Hello friends, how are you all? Welcome to my YouTube channel. ಇವತ್ತು ನಿಮಗೆ ಒಂದು ಹೊಸ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದು ಎಲ್ಲಿ ಅಂದರೆ, ಇವತ್ತು ಸಂಡೇ ಆಗಿದ್ದರಿಂದ ನಮಗೆ ಲೀವ್ ಇತ್ತು, ಕಂಪ್ನಿ ಲೀವ್ ಇತ್ತು. ಅದರಿಂದ ನಮ್ಮ ಫ್ಯಾಮಿಲಿ ಫುಲ್ಲು edamuri balamuri ಫಾಲ್ಸ್ಗೆ ಹೋಗಿದ್ವಿ ಇವತ್ತು. ನೋಡಿ ಫ್ರೆಂಡ್ಸ್, ಆ್ಯಕ್ಚುಲಿ ನೋಡಿ ತುಂಬ ಇವತ್ತು ಸಂಡೇ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ಎವ್ರಿ ಸಂಡೇ ಸ್ಯಾಟರ್ಡೇ ಇಲ್ಲಿಗೆ edamuri ಮತ್ತು balamuri ಫಾಲ್ಸ್ಗೆ ಜನ ಬರ್ತಾ ಇರ್ತಾರೆ. ಫುಲ್ ಫ್ಯಾಮಿಲಿ ಜೊತೆ ಒಳ್ಳೆ ಎಂಟರ್ಟೈನ್ಮೆಂಟ್ ಇರುತ್ತೆ, ಒಳ್ಳೆ ಸ್ವಿಮ್ಮಿಂಗು, ಮತ್ತು ಮನಸ್ಸಿಗೆ ತುಂಬ ಮನಃಶಾಂತಿ ಸಿಗುತ್ತೆ ಇಲ್ಲಿ. ಆ್ಯಕ್ಚುಲಿ ನಾವು ಸ್ವಿಮ್ಮಿಂಗ್ ಮಾಡ್ಬೋದು. ಫ್ಯಾಮಿಲಿ ಜೊತೆ ಬಂದಿದ್ವಿ, ನಾನು, ವೈಫು ಮತ್ತು ಮಕ್ಕಳು. ಆಮೇಲೆ ನಾನು ಕೂಡ ಒಳ್ಳೆ ಫನ್ ಬಾಲ್ ತೊಗೊಂಡೋಗಿದ್ವಿ ಮನೆಯಿಂದನೇ. ತುಂಬ ಚೆನ್ನಾಗಿ ಫನ್ ಮಾಡಿದ್ವಿ, ಸ್ವಿಮ್ಮಿಂಗ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಆ್ಯಕ್ಚುಲಿ ನೀವು ಕೂಡ ನಿಮ್ಮ ಫ್ಯಾಮಿಲಿ ಜೊತೆ ಹೋಗಿ ಎಂಜಾಯ್ ಮಾಡಿ. ಇದು Mysore ಇಂದ ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ಒಂದು ಕೆ ಆರ್ ಎಸ್ ರೋಡಿಂದನೂ ಹೋಗ್ಬೋದು, ಇನ್ನೊಂದು ಪಾಂಡವಪುರ ಸೈಡಿಂದ ಆ ಕಡೆಯಿಂದನೂ ಬರ್ಬೋದು. ನೀವು ಗೂಗಲ್ ಮ್ಯಾಪಲ್ಲಿ ಬಡ edamuri balamuri ಅಂತ ಹಾಕ್ಕೊಂಡ್ರೆ ನಿಮಗೆ ಸಿಗುತ್ತೆ. ನಾನು ಕೂಡ ಹೋಗಿದ್ವಿ, ಫುಲ್ ಎಂಜಾಯ್ ಮಾಡಿದ್ವಿ ಫ್ರೆಂಡ್ಸ್. ಆ್ಯಕ್ಚುಲಿ ಟೋಟಲ್ ಇವತ್ತು ಒಂದು ವಾರದಿಂದ ವರ್ಕ್ ಮಾಡಿ ಮನಸ್ಸಿಗೆ ಒಂದು ಸ್ವಲ್ಪ ಸ್ಟ್ರೆಸ್ ಆಗಿರುತ್ತೆ, ಅದು ರಿಲ್ಯಾಕ್ಸೇಷನ್ ಆಯಿತು. ಆ್ಯಕ್ಚುಲಿ ನಾವು ಫ್ರೀ ಇದ್ದಾಗೆಲ್ಲ ಹೋಗ್ತೀವಿ. ನಮ್ಮ ಊಟ್ಗಳಿಂದ ಹತ್ರ ಇದೆ, ಒಂದು ತರ್ಟಿ ಮಿನಿಟ್ಸ್ ಆಗುತ್ತೆ. ನಾನು ಲೈವ್ ಕೂಡ ಹಾಕಿದ್ದೀನಿ, ಲೈವ್ ವೀಡಿಯೋ ಕೂಡ ಹಾಕಿದ್ದೀನಿ ಯೂಟ್ಯೂಬಲ್ಲಿ. ಆ್ಯಕ್ಚುಲಿ ನಮ್ಮ ಮನೆಯಿಂದ ಅಲ್ಲಿಗೆ ಹೋಗೋ ತನಕ edamuri ಮತ್ತು ಬಲಮುರಿಗೆ ರೀಚ್ ಆಗೋದಕ್ಕೆ ಎಷ್ಟು ನಿಮಿಷ ಆಗುತ್ತೆ ಅಂತ ಅದು ಲೈವಲ್ಲಿ ಲೈವ್ ವೀಡಿಯೋ ಮಾಡಿದ್ದೀನಿ, ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಕೂಡ ನೀವು ನೋಡ್ಬೋದು. ಆ್ಯಕ್ಚುಲಿ ಇದು ಕೂಡ ಇದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಆ್ಯಕ್ಚುಲಿ ಇದು ನೋಡಿ ಸ ನೋಡಿ ಫ್ರೆಂಡ್ಸ್, ಎಷ್ಟೊಂದು ಜನ ಇದ್ದಾರೆ. ಆ್ಯಕ್ಚುಲಿ ಇವತ್ತು ವೆದರ್ ಸ್ವಲ್ಪ ಕೂಲಾಗಿದ್ರೂ ಬ ಸ್ವಲ್ಪ ಇನ್ನೂ ಸ್ವಲ್ಪ ಚೆನ್ನಾಗಿದ್ದರೆ ಚೆನ್ನಾಗಿರೋ ಇನ್ನೂ ಚೆನ್ನಾಗಿರ್ತಾಯಿತ್ತು ಆ್ಯಕ್ಚುಲಿ ಬಿಸಿಲಿದ್ದರೆ. ಬಟ್ ಒಳಗಡೆ ಇಳಿಯೋ ತನಕ ತುಂಬ ಕಷ್ಟ ಆಯಿತು, ಅಂದರೆ ತುಂಬ ಚಳಿ ಇತ್ತು. ಒಂದು ಸಲ ನಾವು ನೀರು ಒಳಗಡೆ ಹೋಗಿ ಆಚೆ ಬಂದಮೇಲೆ ಏನೂ ಆಗಿಲ್ಲ, ನೀರು ಒಳಗಡೆನೇ ಇರಬೇಕು ಅಂತ ಅನಿಸುತ್ತೆ ಅನಿಸ್ತಾಯಿತ್ತು. ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು friends, overall experience. Actually ನೀವು ನಿಮ್ಮ ಫ್ರೆಂಡ್ಸ್ ಜೊತೆ, ನಿಮ್ಮ ಫ್ಯಾಮಿಲಿ ಜೊತೆ, ನಿಮ್ಮ ಪಾರ್ಟ್ನರ್ಗಳ ಜೊತೆ ಬಂದು ಎಂಜಾಯ್ ಮಾಡ್ಬೋದು. ಮಕ್ಕಳ ಜೊತೆ ನಾವು ನೋಡಿ, ನಮ್ಮ ಮಗ ಆ್ಯಕ್ಚುಲಿ ಸ್ವಿಮ್ಮಿಂಗ್ ಸ್ವಿಮ್ಮಿಂಗ್ ಬರಲ್ಲ ಅವನಿಗೆ, ಬಟ್ ಕಲಿಯೋದಕ್ಕೆ ಟ್ರೈ ಮಾಡ್ತಾಯಿದ್ದಾನೆ. ಬಟ್ ನಾವು ಫ್ರೀ ಇದ್ದಾಗ ನಾವು ಹೋಗಬೇಕು. ಮತ್ತು ನಮಗೆ ಇದು ಹತ್ರನೇ ಇರುತ್ತೆ, ಸ್ವಿಮ್ಮಿಂಗ್ ಕಲ್ಸೋದಕ್ಕೂ ಈಸಿ ಆಗುತ್ತೆ ಮಕ್ಕಳಿಗೆ. ಅದರಿಂದ ನಾನು ಫ್ರೀ ಇದ್ದಾಗ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಎಸ್ಪೆಷಲಿ ನಮ್ಮ ಮಗನಿಗೆ ಈ ಸ್ವಿಮ್ಮಿಂಗ್ ಕಲಿಸೋದಕ್ಕೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನಾನು ಕೂಡ ತುಂಬ ಎಂಜಾಯ್ ಮಾಡಿದೆ. ನೀವು ಕೂಡ ನೀವು ಎಂಜಾಯ್ ಮಾಡಿ ಅಂತ ನಾನು ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಫೈನಲಾಗಿ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ರಿಲ್ಯಾಕ್ಸೇಷನ್ ಮಾಡ್ಕೊಂಡ್ವಿ ಫ್ಯಾಮಿಲಿ ಎಲ್ಲ. ಆಮೇಲೆ ಆಮೇಲೆ ಫುಲ್ ಎಂಜಾಯ್ ಮಾಡಿದೆ ಫ್ರೆಂಡ್ಸ್. ಆ್ಯಕ್ಚುಲಿ ನೋಡಿ ಆ ಥರ ವಾಟ್ರಲ್ಲಿ ಆಟ ಆಡ್ತಾ ಇದ್ದೀನಿ. ಆ್ಯಕ್ಚುಲಿ ನಮ್ಮ ಮಕ್ಕಳು ಕೂಡ ತುಂಬ ಎಂಜಾಯ್ ಎಂಜಾಯ್ ಮಾಡಿದ್ರು. ಸೊ ಓವರಾಲ್ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಆ್ಯಕ್ಚುಲಿ ನಾವು ಅದಾದಮೇಲೆ ಆಚೆ ಬಂದ್ವಿ. ಬಂದಾಗ ಅವು ಆಂಟಿ ಚುರುಮುರಿ ಮಾಡ್ತಾಯಿದ್ರು. ತುಂಬಾ ಚೆನ್ನಾಗಿತ್ತು ಆ್ಯಕ್ಚುಲಿ ಟೇಸ್ಟು. ನಾವು ಯಾವ ಥರ ಟೇಸ್ಟ್ ಕೇಳಿದ್ವಿ ಆ ಥರನೇ ಮಾಡಿಕೊಟ್ರು ಅವರು. ನೀವು ಯಾವುದೇ ಕಾರಣಕ್ಕೂ ನೀವು edamuri ಮತ್ತು ಬಲಮುರಿಗೆ ಹೋದಾಗ ಈ ಆಂಟಿ ಹತ್ರ ಚುರುಮುರಿ ತಿಂದೇ ಬರಬೇಡಿ. ತುಂಬಾ ಟೇಸ್ಟ್ ಚೆನ್ನಾಗಿತ್ತು ಆ್ಯಕ್ಚುಲಿ. ನಾವು ಟೇಸ್ಟ್ ಮಾಡಿದ್ವಿ, ನಾವು ನಾಲ್ಕು ಜನಕ್ಕೂ ಇಷ್ಟ ಆಯಿತು ಆ್ಯಕ್ಚುಲಿ. ನಿಮಗೂ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀನಿ. ನೀವು ಪಕ್ಕಾ ಇಷ್ಟ ಆಗುತ್ತೆ. ನೀವು ಇಲ್ಲಿ ಹೋದರೆ ಎಲ್ಲ ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು ಫೈನಲಾಗಿ ನೀವು ಚುರುಮುರಿ ತಿನ್ಕೊಂಡು ನೀವು ಬರ್ಬೋದು. ಈ ಚುರುಮುರಿ ಟೇಸ್ಟ್ ಎಲ್ಲೂ ಸಿಗಲ್ಲ ಫ್ರೆಂಡ್ಸ್, ಆ ಥರ ಮಾಡಿಕೊಡ್ತಾರೆ ಅವರು. ನಾವಂತೂ ಫುಲ್ ಖುಷಿ ಆಯಿತು, ನೀವು ಖುಷಿ ಪಡ ಆಗ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಈಗ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಇವಾಗ ಮುಗಿತೈತೆ ನನ್ನ ವೀಡಿಯೋ. ನನ್ನ ಹೆಚ್ಚು ಹೆಚ್ಚಿನ ವೀಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friend.